ಯೋಗೇಶ್ ಅವ್ರ ಬಗ್ಗೆ ನಾನು ಒಂದು ಸತ್ಯ ಬಿಚ್ಚಿಡ್ಬೇಕು ಏನು ಅಂತಂದ್ರೆ, ನಾನು ವಿಡಿಯೋಸ್ ನೋಡಿದಾಗ ಎಲ್ಲರೂ ಹೀರೋ ತರನೇ ಕಾಣಿಸ್ತಾರೆ. ಮೇ ಬಿ ಎಲ್ಲರೂ ದುಡ್ಡುಗೋಸ್ಕರ ಮಾಡ್ತಾರೆ, ಯೋಗೇಶ್ ಕೂಡ ಹಾಗೇನೆ ಅಂತಾನೆ. ಸೊ ಬಂದ್ಮೇಲೆ ಅವ್ರು ಟ್ರೀಟ್ ಮಾಡಿದ ರೀತಿ, ಅವರು ಮೇ ಬಿ ಅವ್ರ ವೈಫ್ ಅವರು ಮಾತಾಡಿದ ರೀತಿ ನೋಡಿ, ಅವ್ರೇನು ಹಣ ಕೇಳಲಿಲ್ಲ, ಇಲ್ಲ ಊಟ ಕೊಡ್ಸಿ ಅದೆಲ್ಲ ಏನೂ ಇಲ್ಲ. ನಿಮ್ ಕೈಲಿ ಏನ್ ಸಹಾಯ ಆಗುತ್ತೋ ಅದನ್ನ ಮಾಡಿ.
ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಉದಯ್ ಅನ್ನೋರು ಬಂದಿದ್ದಾರೆ. ಇವ್ರದ್ದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ತರದ ಮನ್ಸು ಅವ್ರದ್ದು. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡಿ ಒಂದು ವಿಶೇಷವಾದ ಕೆಲಸ ಮಾಡ್ಬೇಕು ಅಂತ ಹೇಳಿ ಬಂದಿದ್ದಾರೆ. ಏನು ಅಂತ ನಮ್ ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ಇಲ್ಲಿ ನೋಡ್ಬೋದು, ಸಾಕಷ್ಟು ಜನ ದೇವ್ರ ಮಕ್ಕಳು ಕೂತಿದ್ದಾರೆ. ಸೊ ಉದಯ್ ಅವ್ರು ಏನ್ ಮಾಡ್ತಿದಾರಪ್ಪ ಅಂದ್ರೆ, ವಿಶೇಷವಾಗಿ ನಮ್ಮ ಉದಯ್ ಅವರು ಎಲ್ಲರಿಗೂ ಫ್ರೀ ಸರ್ವಿಸ್ ಕೊಡ್ತಾ ಇದಾರೆ. ಏನ್ ಸರ್ವಿಸ್ ಅಂತ ನೋಡ್ತಾ ಇದ್ದ, ಅದು ಕ್ರಾಪ್ ಸಲೂನ್ ಅಂತ ಒಂದು ಸಲೂನ್ ಶಾಪ್ ಇದೆ. ಅವರು ಲಾಸ್ಟ್ ಟೈಮ್ ಕಾಲ್ ಮಾಡ್ತಾರೆ, ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಏನಾದ್ರು ಸರ್ವಿಸ್ ಮಾಡೋದಕ್ಕೊಂದು ಅವಕಾಶ ಮಾಡ್ಕೊಡಿ ಅಂತ. ಇಲ್ಲಿ ಯಾರು ಬೇಕಾದ್ರೂ ಬಂದು ಏನ್ ಬೇಕಾದ್ರೂ ಸಹಾಯ ಮಾಡ್ಬೋದು. ಇದು ನಮ್ದಲ್ಲ ಆಶ್ರಮ, ನಿಮ್ದು.
ಇದು ನಮ್ದಲ್ಲ ಆಶ್ರಮ, ನಿಮ್ದು.
ಸೊ ಇವತ್ತು ಬಂದು ಇಲ್ಲಿರ್ತಕ್ಕಂಥ ಬರೋಬ್ಬರಿ ನೂರ ಇಪ್ಪತ್ತು ಜನ ದೇವ್ರ ಮಕ್ಕಳಿಗೂ ಬೆಳಿಗ್ಗೆಯಿಂದ ಎಲ್ಲರಿಗೂ ಹೇರ್ ಕಟ್ ಮಾಡ್ತಾ ಇದಾರೆ. ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು ಆರೋಗ್ಯ ಸುಖ ಶಾಂತಿ ಕೊಡ್ಲಿ.
ಚೆನ್ನಾಗಿ ಮಾಡ್ತಾರೆ ಬಿಡಿ, ಪರವಾಗಿಲ್ಲ.
ಚೆನ್ನಾಗ್ ಮಾಡ್ತಾರೆ ಅಂದ್ರೆ
ಸೇವಿಂಗ್ ಕಟಿಂಗ್ ಎಲ್ಲ ಫಸ್ಟ್ ಕ್ಲೀನಾಗಿ ಮಾಡ್ತಾರೆ.
ತಿಂದ್ ನೋಡಿದ್ರ?
ಹಾಂ.
ಇವತ್ತೆಲ್ಲ ಒಂದ್ ದಿವ್ಸ ಸಂಪಾದನೆ, ಅಯ್ಯೋ ನಮ್ಮ ಸೆಲೂನ್ ಕ್ಲೋಸ್ ಮಾಡಿದ್ರೆ ಒಂದ್ ದಿವಸ ಸಂಪಾದನೆ ಹೋಯ್ತಲ್ಲಪ್ಪ ಅನ್ನೋ ತರ ಯೋಚನೆ ಮಾಡೋರು ಸಾಕಷ್ಟು ಜನ ಇದ್ದಾರೆ. ಅದ್ರ ಮಧ್ಯದಲ್ಲಿ ಈ ತರ ವ್ಯಕ್ತಿಗಳು ಸಾಕಷ್ಟು ಜನ ಆಶ್ರಮಗಳಿಗೆ ಸಹಾಯ ಮಾಡ್ತಾರೆ.
ಸರ್ ನಮಸ್ತೆ, ನನ್ನ ಹೆಸರು ಬಾಬುದಯ್ ಅಂತ ಹೇಳ್ಬಿಟ್ಟು. ಸೊ ನನ್ನ ಸ್ವಂತವ್ರು ದೇವನಹಳ್ಳಿ. ಸೊ ಇವಾಗ ನಾನು ವಿದ್ಯಾರಣ್ಯಪುರದಲ್ಲಿ ಒಂದು ಕ್ರಾಫ್ಟ್ ಸಲೂನಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಇವತ್ತು ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಈ ಒಂದು ಉದ್ದೇಶ janasnehi yogesh ಅವರಿಂದ. ನಾನು ತುಂಬಾ ಸರಿ ಕಾಲ್ ಮಾಡಿದ್ದೆ, ತುಂಬಾ ಜನ ಬಂದು ಇಲ್ಲಿ ಸರ್ವಿಸ್ ಮಾಡಿ ಹೋಗ್ತಾ ಇದ್ರು. ಸೊ ನನಗೂ ಎಲ್ಲೋ ಒಂದ್ ಕಡೆ ಅನಿಸ್ತು ಮಾಡಬೇಕು ಅಂತ. ಬಟ್ ಯೋಗೇಶ್ ಅವ್ರ ಬಗ್ಗೆ ನಾನು ಒಂದು ಸತ್ಯ ಬಿಚ್ಚಿಡ್ಬೇಕು ಏನು ಅಂತಂದ್ರೆ, ಬಂದಿದ ತಕ್ಷಣ ಅವರು ಚೆನ್ನಾಗಿ ಟ್ರೀಟ್ ಮಾಡಿದ್ರು, ವೇಟ್ ಮಾಡಿಸಿ. ಒಂದು ಮುಂಚೆನೆ ನಾನು ಅವ್ರಿಗೆ ಅಪ್ಡೇಟ್ ಮಾಡಿದೆ, ಸರ್ ಈ ತರ ಬರ್ತಾ ಇದ್ದೀನಿ, ಈ ತರ ಮಾಡಬೇಕು ಅಂತ. ಅವರಲ್ಲಿ ಯಾವುದೇ ರೀತಿ ಕಲ್ಮಶ ಇರಲಿಲ್ಲ. ನಾನು ವಿಡಿಯೋಸ್ ನೋಡಿದಾಗ ಎಲ್ಲರೂ ಹೀರೋ ತರನೇ ಕಾಣಿಸ್ತಾರೆ. ಬಟ್ ನಾವು ಎಲ್ಲಿ ಇಲ್ಲಿ ಆಶ್ರಮಕ್ಕೆ ಬಂದಾಗ ನಾನು ಅನ್ಕೊಂಡೆ, ಮೇ ಬಿ ಎಲ್ಲರೂ ದುಡ್ಡುಗೋಸ್ಕರ ಮಾಡ್ತಾರೆ, ಯೋಗೇಶ್ ಕೂಡ ಹಾಗೇನೆ ಅಂತಾನೆ. ಸಿ ಇದು ಅವ್ರ ವಿಡಿಯೋ ಅಂತ ನಾನು ಮಾತು ಹೇಳ್ತಾ ಇಲ್ಲ, ನಾನು ಹಾನೆಸ್ಟ್ ಆಗಿ ಮನ್ಸಿನೇ ಹೇಳ್ತಾ ಇದ್ದೀನಿ. ಸೊ ಬಂದ್ಮೇಲೆ ಅವ್ರು ಟ್ರೀಟ್ ಮಾಡಿದ ರೀತಿ, ಅವರು ಮೇ ಬಿ ಅವ್ರ ವೈಫ್ ಅವರು ಮಾತಾಡಿದ ರೀತಿ ನೋಡಿ, ಅಣ್ಣ ನಿಮ್ ಪ್ರೀತಿ ಏನಿದೆ ಅದು ಮಾಡಿ, ಅವ್ರು ಇಷ್ಟೇ ಜನಕ್ಕೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳಿಲ್ಲ.
ಒಂದು ಅರೌಂಡ್ ಫಿಫ್ಟಿ ಮೆಂಬರ್ಸ್ ಅಂತ ಹೇಳಿದ್ರು. ಫಿಫ್ಟಿ ಅಲ್ಲ ಮ್ಯಾಮ್, ಸಿಕ್ಸ್ಟಿ ಸೆವೆಂಟಿ ಮೆಂಬರ್ಸ್ ಇದ್ರು ಬಂದು ಮಾಡ್ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ರೆ, ನಾವು ಬಂದಿದ ತಕ್ಷಣ ಅವ್ರು ಬ್ರೇಕ್ಫಾಸ್ಟ್ ಆಫರ್ ಮಾಡಿದ್ರು, ಇಲ್ಲ ಇಲ್ಲೇ ತಿನ್ನಿ ಅಂತ. ಸೊ ಓವರ್ ಆಲ್ ಹೇಳ್ಬೇಕು ಅಂದ್ರೆ ಎಷ್ಟು ಜನ ಹೇರ್ ಡ್ರೆಸ್ಸರ್ಸ್ ಇದ್ದೀರಾ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕಡೆಯಿಂದನೂ ಕೂಡ, ಆ, ನೀವು ಕೂಡ ಈ ಸ ವಿಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಡಿಯರ್ ಹೇರ್ ಡ್ರೆಸ್ಸರ್ಸ್ ಬಂದು ನಿಮ್ ಕೈಲಿ ಆದಷ್ಟು ಇಲ್ಲಿ ಒಂದು ಹೇರ್ ಕಟಿಂಗ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅವ್ರೇನು ಹಣ ಕೇಳಲಿಲ್ಲ, ಇಲ್ಲ ಊಟ ಕೊಡಿಸಿ ಅದೆಲ್ಲ ಏನೂ ಇಲ್ಲ. ನಿಮ್ ಕೈಲಿ ಏನ್ ಸಹಾಯ ಆಗುತ್ತೋ ಅದನ್ನ ಮಾಡಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much and special thanks to Yogesh ಅವ್ರಿಗೆ ನಾನು thanks ಹೇಳಕ್ಕೆ. Thank you so much.